11ನೇ ಪ್ರಶ್ನೆ, ಮೂರನೇ ಆಂಗ್ಲೋ ಮರಾಠ ಯುದ್ಧಕ್ಕೆ ಕಾರಣವೇನು? 1817ರಿಂದ 1818ರಲ್ಲಿ ನಡೆದಿರುವಂತಹ ಮೂರನೇ ಆಂಗ್ಲೋ ಮರಾಠ ಯುದ್ಧ, ಇದಕ್ಕೆ ಕಾರಣವೇನು ಅಂತ ಕೇಳಿದ್ದಾರೆ. ಸೊ ಶಾರ್ಟ್ ಆಗಿ ಅಂದ್ರೆ ಇಲ್ಲಿ ನೀವು ಒಂದು ಅಥವಾ ಎರಡು ವಾಕ್ಯದಲ್ಲಿ ಇದನ್ನ ಹೇಳಬೇಕು, ಆಯ್ತಾ? ಸೊ ಮರಾಠ ಮನೆತನಗಳು ತಮ್ಮ ಘನತೆ ಮತ್ತು ಸ್ವಾತಂತ್ರ್ಯವನ್ನು ಉಳಿಸಿಕೊಳ್ಳಲು ಇನ್ನಿಲ್ಲದ ಪ್ರಯತ್ನ ನಡೆಸಿದವು. ಏನ್ ಮಾಡಿದವು ಇಲ್ಲಿ? ಮರಾಠ ಸಂಸ್ಥಾನ ಬ್ರಿಟಿಷರ ಅಡಿಯಲ್ಲಿ ಕೆಲಸ ಮಾಡ್ತಾ ಇತ್ತು, ಬ್ರಿಟಿಷರ ಅಡಿಯಲ್ಲಿತ್ತು. ಓಕೆ, ಸೊ ಯಾಕೆಂದ್ರೆ ಇದ್ರ ಮೂರನೇ ಆಂಗ್ಲೋ ಮರಾಠ ಯುದ್ಧಕ್ಕೂ ಮೊದಲು ಎರಡು ಆಂಗ್ಲೋ ಮರಾಠ ಯುದ್ಧಗಳು ನಡೆದಿವೆ ಮಕ್ಕಳೇ. ಮೊದಲನೇ ಆಂಗ್ಲೋ ಮರಾಠ ಯುದ್ಧ, ಎರಡನೇ ಆಂಗ್ಲೋ ಮರಾಠ ಯುದ್ಧ. ಸೊ ಈ ಎರಡೂ ಯುದ್ಧಗಳಲ್ಲಿ ಬ್ರಿಟಿಷರು ಮೇಲುಗೈ ಸಾಧಿಸಿ ತಮಗೆ ಬೇಕಾದಂತವ್ರನ್ನ ಪೇಶ್ವೆಯನ್ನಾಗಿ ಅಥವಾ ರಾಜರನ್ನಾಗಿ ಮಾಡಿ ಮರಾಠರನ್ನ ನಿಯಂತ್ರಣದಲ್ಲಿ ಇಟ್ಟಿದ್ರು. ಓಕೆ, ಸೊ ಈಗ ಮರಾಠ ಮನೆತನಗಳು ತಮ್ಮ ಘನತೆ ಮತ್ತು ಸ್ವಾತಂತ್ರ್ಯವನ್ನು ಉಳಿಸಿಕೊಳ್ಳಲು ಇನ್ನಿಲ್ಲದ ಪ್ರಯತ್ನ ನಡೆಸ್ತಾ ಇದ್ದವು. ಪೇಶ್ವೆ ಕೂಡ ಬ್ರಿಟಿಷರ ನಿಯಂತ್ರಣದಿಂದ ಮುಕ್ತಗೊಳ್ಳಲು ಹವಣಿಸುತ್ತಿದ್ದನು. ಪೇಶ್ವೆ ಅಂತಂದ್ರೆ ಯಾರು? ಮರಾಠರ ರಾಜ ಪೇಶ್ವೆ. ಓಕೆ, ಸೊ ಪೇಶ್ವೆ ಅಂತ ಕರೀತಾರೆ. ಸೊ ಪೇಶ್ವೆ ಕೂಡ ಬ್ರಿಟಿಷರ ನಿಯಂತ್ರಣದಿಂದ ಮುಕ್ತಗೊಳ್ಳಲು ಹವಣಿಸುತ್ತಿದ್ದನು. ಇದು ಏನಾಯ್ತು? ಮೂರನೇ ಆಂಗ್ಲೋ ಮರಾಠ ಯುದ್ಧಕ್ಕೆ ಕಾರಣವಾಯಿತು. ಮರಾಠರ ಘನತೆ ಮತ್ತು ಸ್ವಾಭಿಮಾನ, ಸ್ವಾತಂತ್ರ್ಯವನ್ನು ಉಳಿಸಿಕೊಳ್ಳುವ ಪ್ರಯತ್ನ, ಪೇಶ್ವೆ ಕೂಡ ಮರಾಠರ ನಿಯಂತ್ರಣದಿಂದ ಹೊರಬರೋದಿಕ್ಕೆ ಪ್ರಯತ್ನ ಪಡ್ತಾ ಇದ್ದದ್ದು. ಇದರಿಂದ ಆತ ಏನ್ ಮಾಡ್ತಾನೆ? ದಾಳಿಯನ್ನ ಮಾಡ್ತಾನೆ. ಸೊ ಇದು ಮೂರನೇ ಆಂಗ್ಲೋ ಮರಾಠ ಯುದ್ಧಕ್ಕೆ ಪ್ರಮುಖ ಕಾರಣ ಆಗತ್ತೆ. ಬ್ರಿಟಿಷ್ ವಸಾಹತಿನ ಮೇಲೆ ದಾಳಿ ಮಾಡಿ ಅದನ್ನ ಸುಟ್ಟು ಹಾಕಿರೋದು. ಓಕೆ, ಸೊ ಯಾಕೆ ಅಂತಂದ್ರೆ ಮರಾಠ ಮನೆತನಗಳು ತಮ್ಮ ಘನತೆ ಸ್ವಾತಂತ್ರ್ಯವನ್ನು ಉಳಿಸ್ಕೋಬೇಕಾಗಿತ್ತು. ಅದೇ ರೀತಿ ಪೇಶ್ವೆ ಕೂಡ ಬ್ರಿಟಿಷರ ನಿಯಂತ್ರಣದಿಂದ ಮುಕ್ತಿ ಹೊಂದಬೇಕಾಗಿತ್ತು. ಇದರ ಸಲುವಾಗಿ ಪೇಶ್ವೆ ಏನ್ ಮಾಡ್ತಾನೆ ಇಲ್ಲಿ? ಮರಾಠರು ಅಟ್ಯಾಕ್ ಮಾಡಿ ದಾಳಿಯನ್ನ ಮಾಡಿ, ಬ್ರಿಟಿಷ್ ವಸಾಹತಿನ ದಾಳಿಯನ್ನು ಮಾಡಿ ಅದನ್ನ ಸುಟ್ಟು ಹಾಕ್ತಾರೆ. ಸೊ ಈವಾಗ ಇದು ಮೂರನೇ ಆಂಗ್ಲೋ ಮರಾಠ ಯುದ್ಧಕ್ಕೆ ಪ್ರಮುಖ ಕಾರಣವಾಗತ್ತೆ.